ಮಹಾದಾಸೋಹಿ ಶ್ರೀ ಶರಣಬಸವೇಶ್ವರರ ಎರಡ್ನೂರ ಮೂರನೇ ಜಾತ್ರಾ ಮಹೋತ್ಸವದ ಅಂಗವಾಗಿ ಗುಲ್ಬರ್ಗಾ ಗೆಳೆಯರ ಬಳಗದ ವತಿಯಿಂದ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಕಲ್ಯಾಣ ಕರ್ನಾಟಕ ಭಾಗದ ಆರಾಧ್ಯ ದೇವ ಶ್ರೀ ಶರಣಬಸವೇಶ್ವರರ ಎರಡು ನೂರ ಮೂರನೇ ಜಾತ್ರೆ ಮತ್ತು ರಥೋತ್ಸವಕ್ಕೆ ಬರುವ ಭಕ್ತಾದಿಗಳಿಗಾಗಿ ಸುಮಾರು ಹದಿನೈದು ವರ್ಷಗಳಿಂದ ಮಹಾಪ್ರಸಾದ ಸೇವೆ ಮಾಡಿಕೊಂಡು ಬರುತ್ತಿದ್ದಾರೆ. ಈ ಸಂದರ್ಭದಲ್ಲಿ ಅರವಿಂದ ಕೋರಿ, ರಾಜಶೇಖರ್ ಕಲ್ಶೆಟ್ಟಿ, ರಾಜಶೇಖರ್ ಬಬ್ಲಾದ್, ರವಿ ಗುತ್ತೇದಾರ್, ಚಂದ್ರಶೇಖರ್ ಮಂಗಾಣಿ, ಚಂದ್ರಶೇಖರ್ ಇಂಗಿನ್ ಸೇರಿದಂತೆ ಅನೇಕರು ಇದ್ದರು.
ಮಹಾದಾಸೋಹಿ ಶ್ರೀ ಶರಣಬಸವೇಶ್ವರ ಮಹಾರಾಜ್ ಕಿ ಜೈ. ಮಹಾದಾಸೋಹಿ ಶ್ರೀ ಶರಣಬಸವೇಶ್ವರ ಮಹಾರಾಜರ ಎರಡುನೂರ ಮೂರನೇ ಜಾತ್ರಾ ನಿಮಿತ್ತವಾಗಿ ಗುಲ್ಬರ್ಗ ಗೆಳೆಯರ ಬಳಗದ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಎಲ್ಲ ಕಲಬುರಗಿ ಗೆಳೆಯರ ಬಳಗದ ವತಿಯಿಂದ ಅನ್ನದಾನ ಮಹಾಪ್ರಸಾದ ಸೇವೆ ನೆರವೇರಿಸಲಾಗುತ್ತದೆ. ಇದರ ಸಲುವಾಗಿ ಎಲ್ಲರೂ ಎರಡು ದಿನ ತಮ್ಮ ಸಮಯ ಮೀಸಲಾತಿ ಇಟ್ಟು ಎಲ್ಲರೂ ವಾಲಂಟ್ರಿಯಾಗಿ ಬಂದು ಇಲ್ಲಿ ಕೆಲಸ ಮಾಡ್ತಾರೆ, ಎಲ್ಲರೂ ಸೇವೆ ಸಲ್ಲಿಸ್ತಾರೆ. ಇದೇ ಇದು ಪ್ರತಿ ಹದಿನೈದು ವರ್ಷ ಐತಿ ಇದು ನಡ್ಕೊಂಡು ಬಂದದ ರೀ.
ಇದೊಂದು ತೋರಿಕೆಗಾಗಿ ಮಾಡುವಂಥ ದಾಸೋಹ ಅಲ್ಲ. ಎಲ್ಲರೂ ಎರಡು ದಿನದಲ್ಲೇ ಶರಣನ ಕೃಪೆಯಿಂದ ಅರೇಂಜ್ ಆಗುತ್ತೆ. ಮತ್ತು ಇಲ್ಲಿ ಇನ್ನೊಂದು ವಿಶೇಷವಾಗಿ ನಾವು ಶುಚಿತ್ವದ ಕಡೆ ಬಹಳ ಲಕ್ಷ್ಯ ಕೊಡ್ತೀವಿ. ಇಲ್ಲಿ ನೆಪ ಮಾತ್ರಕ್ಕಾಗಿ ಇದು ದಾಸೋಹ ಅಲ್ಲ, ಇದು ಒಂದು ಶುದ್ಧ ಭಕ್ತಿಯಿಂದ ಮಾಡತಕ್ಕಂಥ ದಾಸೋಹ ನಮ್ಮ ಇಡೀ ಗುಲ್ಬರ್ಗಾ ಗೆಳೆಯರ ಬಳಗದಿಂದ ಮಾಡುತ್ತಿದ್ದೇವೆ.
ಏನೋ ಒಂದ್ರಿ.
ಕಲಬುರಗಿ ಜಿಲ್ಲೆಗೆ ಪ್ರವಾಸ ಮಾಡ್ತಾ ಇದ್ದೀರಾ? ಅಲ್ಲಿ ಯಾವ ಹೋಟೆಲ್ನಲ್ಲಿ ಉಳಿದುಕೊಳ್ಳಬೇಕು ಎಂದು ಯೋಚಿಸ್ತಾ ಇದ್ದೀರಾ? ಹಾಗಾದ್ರೆ ಚಿಂತೆ ಯಾಕೆ? ಕಲಬುರಗಿ ಜಿಲ್ಲೆಯ ಪ್ರತಿಷ್ಠಿತ ಅತ್ಯಾಧುನಿಕ ಸೌಲಭ್ಯವುಳ್ಳ ಹೆರಿಟೇಜ್ ಇನ್ ಹೋಟೆಲ್ನಲ್ಲಿ ಉಳಿದುಕೊಳ್ಳಲು ಸೌಲಭ್ಯ ಉಂಟು. ಜೊತೆಗೆ ಇಲ್ಲಿ ಅತ್ಯಾಧುನಿಕ ಸೌಲಭ್ಯವುಳ್ಳ ಡಿಲೆಕ್ಸ್ ರೂಮ್ಗಳು ಲಭ್ಯವಿದ್ದು, ದಿನದ ಇಪ್ಪತ್ನಾಲ್ಕು ಗಂಟೆ ವೈಫೈ ಸೌಲಭ್ಯ ಕೂಡ ನೀಡಲಾಗಿದೆ. ಎಲ್ಲಾ ತರದ ಸೌಲಭ್ಯ ಕೂಡ ನೀಡಲಾಗುತ್ತಿದೆ. ರೆಸ್ಟೋರೆಂಟ್ ಸೌಲಭ್ಯದ ಜೊತೆಗೆ ಕಾರ್ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Heritage Inn Hotel, city bus stand, super market, Kalaburagi. Phone number nine seven zero two two zero double five double five.